ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ಕೂಡ ನಮಸ್ಕಾರ. ಆತ್ಮೀಯರೇ, ನಾವೀಗ ಶನಿಗ್ರಹ ಬದಲಾವಣೆಯ ಪ್ರಭಾವದಿಂದ ಆಗುವಂತಹ ಒಂದು ಪ್ರತಿಫಲಗಳು ಶುಭನ ಅಶುಭನ ಅನ್ನುವಂಥ ವಿಚಾರನ ತಿಳ್ಕೊಳ್ಳೋಣ. ನೋಡಿ, ಕುಂಭರಾಶಿಯವರಿಗೆ ಶನಿಗ್ರಹ ಬದಲಾಗ್ತಾ ಇರೋದ್ರಿಂದ ಏನೆಲ್ಲ ಪ್ರತಿಫಲಗಳು ಸಿಗತ್ತೆ, ಒಳಿತಿದೆಯಾ ಕೆಡುಕಿದೆಯಾ ಅನ್ನುವಂತಹ ತಿಳ್ಕೊಳ್ಳೋಣ. ನೋಡಿ, ಬಹುಮುಖ್ಯವಾಗಿ ನಿಮ್ಮ ರಾಶಿಗೆ ಅಧಿಪತಿ ಗ್ರಹನೇ ಶನಿ. ಹಾಗಾಗಿ ನಿಮ್ಮ ರಾಶಿಗೆ ಅಧಿಪತಿ ಗ್ರಹ ಆಗಿರ್ತಕ್ಕಂತಹ ಶನಿ ಇಷ್ಟೋ ದಿನಗಳ ಕಾಲ ನಿಮ್ಮ ರಾಶಿಯಲ್ಲಿ ಎರಡೂವರೆ ವರ್ಷಗಳ ಕಾಲ ಇತ್ತು. ಅಂದರೆ ಕುಂಭರಾಶಿಯವರಿಗೆ ಜನ್ಮರಾಶಿಯಲ್ಲಿ ಎರಡೂವರೆ ವರ್ಷಗಳ ಕಾಲ ಇರ್ತಕ್ಕಂತಹದ್ದು ಇಷ್ಟು ದಿನ ನೋಡಿದ್ದೀವಿ. ಇನ್ನು ಮೀನ ರಾಶಿಗೆ ಪ್ರವೇಶ ಮಾಡಿ ನಿಮ್ಮ ರಾಶಿಯಿಂದ ದ್ವಿತೀಯ ಸ್ಥಾನದಲ್ಲಿ ಎರಡೂವರೆ ವರ್ಷಗಳ ಕಾಲ ಇರ್ತಾನೆ. ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೂ ಇರ್ತಾನೆ, ಯಾರಿಗೆಲ್ಲ ಒಂದು ಪ್ರತಿಫಲಗಳಿರುತ್ತೆ ಮತ್ತು ಯಾವ ಒಂದು ವಿಷಯಗಳಲ್ಲಿ ಆಗುವಂತಹ ಅನುಕೂಲತೆಗಳಿದೆ ಅನ್ನುವಂಥದ್ದೆಲ್ಲ ಕೂಡ ನಾವೀಗ ನೋಡೋಣ. ನೋಡಿ, ಕುಂಭರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂಥ ಶನಿ ಮೀನರಾಶಿಯಲ್ಲಿ ಪ್ರಾರಂಭ ಮಾಡುವಂತಹ ದಿನಾಂಕ ಅಂತಂದರೆ ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಎರಡು ಜೂನ್ ಎರಡು ಸಾವಿರದ ಇಪ್ಪತ್ತೇಳರವರೆಗೂ, ತದನಂತರ ಇಪ್ಪತ್ತೊಂದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ ಏಳರಿಂದ ದಿನಾಂಕ ಇಪ್ಪತ್ತೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ ಎಂಟರವರೆಗೂ ಈ ಎರಡೂ ಸಮಯಗಳಲ್ಲಿ ಮೀನ ರಾಶಿಯಲ್ಲಿ ಶನಿಗ್ರಹ ಸಂಚಾರ ಮಾಡ್ತಾನೆ. ಸುಮಾರು ಎರಡೂವರೆ ವರ್ಷಗಳ ಕಾಲ ಇರ್ತಕ್ಕಂತಹದ್ದು. ನೋಡಿ, ನಿಮ್ಮ ರಾಶಿಯಿಂದ ದ್ವಿತೀಯ ಸ್ಥಾನದಲ್ಲಿ ಸಂಚಾರ ಮಾಡ್ತಾನೆ. ಯಾರಿಗೆಲ್ಲ ಈ ಒಂದು ದ್ವಿತೀಯ ಸ್ಥಾನದಲ್ಲಿರ್ತಕ್ಕಂಥ ಶನಿಯ ಪ್ರಭಾವ ಇರುತ್ತಪ್ಪ ಅಂತಂದರೆ, ಬಹು ಮುಖ್ಯವಾಗಿ ಯಾರೆಲ್ಲ ಶ್ರಮದಾಯಕ ಕೆಲಸ ಕಾರ್ಯಗಳು ನಿರ್ವಹಿಸ್ತಾ ಇರ್ತೀರಾ ಮತ್ತು ಈ ಒಂದು ಕಠಿಣವಾದಂತಹ ಪರಿಶ್ರಮದಲ್ಲಿ ಉದ್ದಿಮೆಗಳಲ್ಲಿರ್ತಕ್ಕಂತಹ ಅವರಾಗಿರ್ಬೋದು, ಮತ್ತು ಮಿಲ್ಟ್ರಿನಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂತಹವರು, ಮತ್ತು ರಕ್ಷಣಾ ಇಲಾಖೆಯಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥವರು, ಸೆಕ್ಯೂರಿಟಿ ಕ್ಷೇತ್ರದಲ್ಲಿರ್ತಕ್ಕಂಥ ಸೆಕ್ಯೂರಿಟಿ ಗಾರ್ಡ್ಸ್ ಆಗಿರ್ಬೋದು, ಮತ್ತು ಸೇವಾ ನಿರತರಾಗಿರ್ಬೋದು, ಇಂತಹವ್ರಿಗೆಲ್ರಿಗೂ ಕೂಡ ಈ ಒಂದು ವಿಷಯಗಳು ಅನ್ವಯಿಸುತ್ತೆ. ಹಾಗೆ ಮುಖ್ಯವಾಗಿ ಯಾವ ವಿಷಯಗಳಲ್ಲಿ ಅನ್ವಯಿಸುತ್ತೆ ಅಂತಂದರೆ, ನೋಡಿ, ಬಹುಮುಖ್ಯವಾಗಿ ನಿಮಗೆ ಬಹಳಷ್ಟು ಖರ್ಚುಗಳು, ವ್ಯಯ, ಯಾವುದಾದ್ರು ಲಾಸಸ್ ಇತ್ತು, ಯಾವುದೋ ಒಂದು ಕಳ್ಕೊಂಡಿದ್ರಿ, ಆ ಕಳ್ಕೊಂಡಿರ್ತಕ್ಕಂತಹ ಸ್ವತ್ತುಗಳಿಂದ ಆ ಒಂದು ದುಡ್ಡಿನ ಒಂದು ಫಲದಿಂದ ಬೇರೆ ಕಡೆ ಏನೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಆದರೆ ಈಗ ಅದರ ಪ್ರತಿಫಲದಾಯಕವಾಗಿ ಮತ್ತೊಂದು ಕಡೆ ಏನಾದರೂ ಮಾಡುವಂತಹದ್ದಾಗಿರ್ಬೋದು. ನೀವೇನು ಕಳ್ಕೊಂಡಿದ್ದೀರಾ, ಲಾಸ್ ಆಗಿದೆ, ಆ ಒಂದು ವಿಚಾರದಿಂದ ತುಂಬಾ ಮಾನಸಿಕವಾಗಿ ಕ್ಷುಬ್ಧರಾಗಿರ್ತಕ್ಕ ಇರ್ತಕ್ಕಂತಹದ್ದು, ತೊಂದರೆಗಳನ್ನು ಎದುರಿಸಿರ್ತಕ್ಕಂತಹದ್ದು ನಡೆದಿರುತ್ತೆ. ಆದರೆ ಅವೆಲ್ಲವೂ ಕೂಡ ವ್ಯಯ ಲಾಸು ಅಂದ್ಕೊಂಡಿರಾ, ಈಗ ಹಣಕಾಸನ್ನು ಗಳಿಸುವಂತಹ ಸ್ಥಿತಿಗೆ ಹೋಗ್ತಾ ಇದ್ದೀರಾ. ಅಂದರೆ ಏನು ಕಳ್ಕೊಂಡಿದ್ದೀರೋ ಅದನ್ನು ಮರಳಿ ಪಡೆಯುವಂತಹ ಒಂದು ಪ್ರಯತ್ನ, ಅದೇ ಸ್ವತ್ತುಗಳು ಪಡೆದಿದ್ದರೂ ಕೂಡ ಪರ್ಯಾಯವಾದಂತಹ ಒಂದು ಸ್ಥಾನ, ಪರ್ಯಾಯವಾದಂತಹ ಬಲ, ಪರ್ಯಾಯವಾದಂತಹ ರೀತಿಯಲ್ಲಿ ಹಣಕಾಸನ್ನು ಗಳಿಸುವಂತಹ ಸ್ಥಿತಿ ಈ ಒಂದು ಸಮಯದಲ್ಲಿ ಮೀನರಾಶಿಯಲ್ಲಿರುವಂತಹ ಶನಿ ನಿಮಗೆ ಪ್ರತಿಫಲನ ಕೊಡ್ತಾನೆ. ಈ ವಿಷಯದಲ್ಲಿ ಉತ್ತಮವಾಗಿದೆ. ಇನ್ನು ವೈಯಕ್ತಿಕವಾಗಿ ನಿಮ್ಮ ಒಂದು ದೃಢವಾದ ಸಂಕಲ್ಪಗಳು, ಕಠಿಣವಾದಂಥ ಪರಿಸ್ಥಿತಿ ಸ್ಥಿತಿಗಳು ಮತ್ತು ಮನೋಸ್ಥಿತಿಗೆ ತುಂಬ ಚಿಂತೆ, ಯೋಚನೆ, ದುಗುಡಗಳು ಇರುವಂತಹದ್ದಾಗಿರುತ್ತೆ. ಅವನ್ನೆಲ್ಲವೂ ಕೂಡ ದೀರ್ಘಕಾಲದಿಂದ ನೀವು ಸಹಿಸಿಕೊಂಡಿರ್ತಕ್ಕಂಥದ್ದು, ದೊಡ್ಡ ದೊಡ್ಡ ಪ್ರಯತ್ನ ಕಾರ್ಯಗಳಿಗೆ ಕೈ ಹಾಕಿ ಅವು ಆಗದಿರ ಇರ್ತಕ್ಕಂಥದ್ದು ಆಗಿರುತ್ತೆ. ಆ ಒಂದು ಸ್ವಪ್ರಯತ್ನ, ವೈಯಕ್ತಿಕವಾದಂತಹ ಅಭಿವೃದ್ಧಿ ಕಾರ್ಯಗಳು ಈಗ ಮೀನರಾಶಿಯಲ್ಲಿರ್ತಕ್ಕಂಥ ಶನಿಯ ಪ್ರಭಾವದಿಂದ ನಿಮ್ಮ ಒಂದು ವೈಯಕ್ತಿಕವಾದಂತಹ ಮನೋಸ್ಥಿತಿ, ದೈಹಿಕ ಸ್ಥಿತಿಗೆ ಬಲ ಬರುವಂತಹದ್ದು, ದುಡ್ಡಿನ ಸೌಕರ್ಯ ಆಗುವಂತಹದ್ದು, ಹಣಕಾಸಿನ ಒಂದು ಅನುಕೂಲತೆಗಳು ಲಭಿಸುವಂತಹ ಮಾರ್ಗಗಳು ಎಲ್ಲ ಕೂಡ ಓಪನ್ ಆಗುತ್ತೆ. ಆ ವಿಚಾರದಲ್ಲಿ ಕುಂಭರಾಶಿಯವರಿಗೆ ಈ ಒಂದು ಸಮಯದಲ್ಲಿ ಬಲಾಬಲಗಳು, ಪ್ರತಿಫಲಗಳು, ಫಲಗಳು ಸಿಗುವಂತಹದ್ದಿರತ್ತೆ. ಇನ್ನು ವಿಶೇಷವಾಗಿ ನೀವು ಅರ್ಕ ಹಣಕಾಸನ್ನು ರೂಢಿಸುವಂತಹ ಮಾರ್ಗಗಳೇನೆಲ್ಲ ಇತ್ತು, ಯಾವುದ್ಯಾವುದೋ ಬರಬೇಕು ಅಂತ ಸ್ವತ್ತುಗಳೇನೆಲ್ಲ ಇತ್ತು, ಆ ಒಂದು ಸ್ವತ್ತುಗಳ ಮೇಲೆ ಹಣ ಗಳಿಸುವಂತಹದ್ದು, ರೆಂಟ್ ರಿಲೇಟೆಡ್ ಒಂದು ಬಿಲ್ಡಿಂಗ್ಸ್ ಆಗಿರ್ಬೋದು, ಕಂಪ್ನಿ ಆಗಿರ್ಬೋದು, ಫ್ಯಾಕ್ಟ್ರಿಗಳಾಗಿರ್ಬೋದು, ಪ್ರತಿಫಲದಾಯಕವಾದಂತಹ ಕೆಲಸಗಳು, ಬಿಸ್ನೆಸ್ಗಳು, ವ್ಯವಹಾರ ವಹಿವಾಟುಗಳು ಮಾಡಿ ದುಡ್ಡು ಗಳಿಸುವಂತಹ ಒಂದು ಯೋಗ ಭಾಗ್ಯ ಲಭಿಸುತ್ತೆ. ಮತ್ತು ಒಂದು ಧರ್ಮ ಕಾರ್ಯಗಳು ಮಾಡುವಂತಹ ಕ್ಷೇತ್ರದಲ್ಲೂ ಕೂಡ ವಿಶೇಷವಾಗಿ ಅನುಕೂಲತೆಗಳು, ಸೊಳ್ಳೆ ಸ್ಥಾನಮಾನ, ಘನತೆ, ಗೌರವ, ಪಬ್ಲಿಕ್ಕಲ್ಲಿ ಇಷ್ಟು ದಿನ ನಿಮ್ಗೆ ಇಲ್ಲದೆ ಇರತಕ್ಕಂತಹ ಹೆಸರು ಈಗ ಗೋಚಾರ ಆಗುವಂತಹದ್ದು. ಪರವಾಗಿಲ್ಲಪ್ಪ, ಆ ವ್ಯಕ್ತಿ ಹೆಂಗೋ ಸೊಸೈಟಿಲಿ ಒಳ್ಳೆಯ ಹೆಸರು ತಗೊಂಡಿದ್ದಾನೆ, ಒಳ್ಳೆಯ ಸ್ಥಾನಮಾನನ ಗಳಿಸ್ತಾ ಇದ್ದಾನೆ, ಗಳಿಸಿದ್ದಾನೆ ಅನ್ನುವಂತಹ ಒಂದು ಒಳ್ಳೆಯ ಉದ್ಯೋಗ ಸ್ಥಾನಕ್ಕೆ, ಒಂದು ಬಲವಾದಂತಹ ಸ್ಥಾನಕ್ಕೆ ನೀವು ರೀಚ್ ಆಗುವಂತಹದ್ದು. ಸೊಸೈಟಿ ಕೂಡ ನಿಮ್ಮನ್ನು ಘನತೆ ಗೌರವದಿಂದ ಒಂದು ಸ್ಥಾನನ ನಿಮಗೆ ಗುರುತಿಸುವಂತಹದ್ದು, ಕೊಡುವಂತಹದ್ದು ಆಗುತ್ತೆ. ನೋಡಿ, ಎಲ್ಲ ವಿಚಾರಗಳು ಕೂಡ ಒಳ್ಳೆಯ ರೀತಿಯ ಪ್ರತಿಫಲಗಳನ್ನು ಕೊಡುತ್ತೆ. ಮತ್ತು ಆದಾಯ ಫಲಗಳು ಕೂಡ, ಸೊ ನಿಮ್ಮ ಹಿರಿಯರದು, ದೊಡ್ಡವ್ರದ್ದು, ತಂದೆ ತಾಯಂದ್ರದ್ದಾಗಿರ್ಬೋದು, ಪಿತ್ರಾರ್ಜಿತ ಆಸ್ತಿಗಳಾಗಿರ್ಬೋದು, ಅವೆಲ್ಲವೂ ಕೂಡ ಈಗ ನಿಮ್ಮ ಕೈ ಸೇರಿ ಅವೆಲ್ಲವೂ ಕೂಡ ಈಗ ದುಡ್ಡು ದುಡ್ಡು ಮಾರ್ಪಡುವಂತೆ, ಅಂದರೆ ದುಡ್ಡು ದುಡ್ಡಿನ ರೂಪಕ್ಕೆ ಕನ್ವರ್ಟ್ ಆಗುವಂತಹ ಸ್ಥಿತಿಗೆ ಹೋಗುತ್ತೆ.
ಅಂದರೆ ಯಾವುದೋ ಒಂದು ದೀರ್ಘಕಾಲಿಕವಾದಂತಹ ಪ್ರತಿಫಲಗಳಿಂದ ನಿಮಗೆ ಇನ್ಕಮ್ ಸೋರ್ಸ್ ಕ್ರಿಯೇಟ್ ಆಗುವಂತಹದ್ದು, ಇವೆಲ್ಲವೂ ಕೂಡ ಒಂದು ಧನ ಸಹಾಯ ಆಗುವಂತಹ ಪ್ರತಿಫಲ ಸಿಗತ್ತೆ. ಏಕೆಂತಂದರೆ ದುಡ್ಡಿದೆ ಮೂಲ ಅಂತಂದರೆ ಮನೆಯಲ್ಲಿ ಬೆಳಕು, ಒಂದು ಜ್ಯೋತಿ ಇದ್ದಂಗೆ ಜೀವನದಲ್ಲಿ ಕೂಡ ದುಡ್ಡು ಒಂದು ಜ್ಯೋತಿ ರೂಪದಲ್ಲಿ ಬೆಳಕನ್ನು ಚೆಲ್ಲತ್ತೆ. ಮಹಾಲಕ್ಷ್ಮಿಯ ಕಟಾಕ್ಷ ನಿಮ್ಮ ಎಲ್ಲ ಒಂದು ಸೌಕರ್ಯಗಳನ್ನು ನೀಡುತ್ತೆ. ಆ ರೀತಿಯ ಪ್ರತಿಫಲಗಳು ಲಭಿಸುತ್ತೆ. ಹಾಗಾಗಿ ಒಳ್ಳೆಯ ರೀತಿಯ ಪ್ರತಿಫಲಗಳು ಕುಂಭರಾಶಿಗಿದೆ. ಆದರೆ ಸುಮಾರು ಐದು ವರ್ಷಗಳ ಕಾಲ ಸುಮಾರು ಸಾಡೆ ಸಾತಿಂದ ತತ್ತರಿಸಿ ಹೋಗಿರ್ತಕ್ಕಂತಹದ್ದು ಇರುತ್ತೆ. ಇನ್ನೂ ಕೂಡ ಎರಡೂವರೆ ವರ್ಷಗಳ ಕಾಲ ಇರುತ್ತೆ. ಆದರೂ ಸಹ ನಿಮ್ಮ ರಾಶಾಧಿಪತಿಯೇ ದ್ವಿತೀಯ ಸ್ಥಾನದಲ್ಲಿ ಮೀನರಾಶಿಯಲ್ಲಿ ಇರೋದ್ರಿಂದ ಯಾವುದೇ ರೀತಿ ವ್ಯತ್ಯಯ ವೈಪರೀತ್ಯ ಇರೋದಿಲ್ಲ. ಮೀನರಾಶಿಗೆ ಅಧಿಪತಿ ಗ್ರಹ ಗುರು ಆಗಿರೋದ್ರಿಂದ, ಸಮಾನ ಗ್ರಹದ ಸ್ಥಾನದಲ್ಲಿ shani sanchar ಮಾಡೋದ್ರಿಂದ ನಿಮ್ಮ ರಾಶಿಯವರಿಗೆ ಇನ್ನೂ ಎರಡೂವರೆ ವರ್ಷ ಸಾಡೆ ಸಾತ್ ಇದ್ದರೂ ಸಹ ಕೂಡ ನಿಮಗೆ ಯಾವುದೇ ರೀತಿ ವೈಪರೀತ್ಯ ಎಫೆಕ್ಟು ಆಗೋದಿಲ್ಲ. ಇನ್ನು ಮುಂದೆ ಇಷ್ಟು ದಿನಗಳ ಕಾಲ ಐದು ವರ್ಷಗಳಿಂದ ನೀವು ಅನುಭವಿಸಿರ್ತಕ್ಕಂತಹ ಒಂದು ನೆಗೆಟಿವ್ ಎಫೆಕ್ಟ್ ಏನಿದೆ, ನಕಾರಾತ್ಮಕವಾದಂತಹ ಒಂದು ಎಫೆಕ್ಟ್ಸು, ಆ ಒಂದು ದೋಷಗಳು, ಪ್ರತಿಫಲಗಳು ಅವೆಲ್ಲವೂ ಕೂಡ ಈಗ ಪಾಸಿಟಿವ್ ಆಗುವಂತಹದ್ದು, ಸಕಾರಾತ್ಮಕವಾಗಿ ಮುನ್ನಡೆಯುವಂತಹದ್ದು, ಒಂದು ದುಡ್ಡು ಗಳಿಸುವಂತಹ ಪ್ರತಿಫಲಗಳ ಯೋಗ್ಯತೆ ನಿಮ್ಮದಾಗಿರುತ್ತೆ. ಆ ರೀತಿಯ ಅನುಕೂಲಗಳನ್ನ ನೋಡ್ತೀರಾ. ಇನ್ನು ನಿಮ್ಮ ರಾಶಿಯಿಂದ ಶನಿ ಏನಾದರೂ ಮೇಷರಾಶಿಯಲ್ಲಿದ್ದರೆ ಅಥವಾ ಷಷ್ಠಾಷ್ಟಮ ವ್ಯಯಸ್ಥಾನದಲ್ಲಿರ್ತಕ್ಕಂತಹ ಸ್ಥಿತಿಯಲ್ಲೇನಾದರೂ ಜಾತಕದಲ್ಲಿದ್ದರೆ, ಅಂದರೆ ಕಟಕ ರಾಶಿಯಲ್ಲಾಗಿರ್ಬೋದು, ಕನ್ಯಾ ರಾಶಿಯಲ್ಲಾಗಿರ್ಬೋದು ಅಥವಾ ಮಕರ ರಾಶಿಯಲ್ಲಾಗಿರ್ಬೋದು, ಈ ಒಂದು ಸ್ಥಾನಗಳಲ್ಲಿ ವಕ್ರನಾಗಿದ್ದರೆ, ಸೊ ಅಥವಾ ಮೇಷರಾಶಿಯಲ್ಲಿ ನೀಚನಾಗಿದ್ದರೆ ತುಂಬ ವೈಪರೀತ್ಯಗಳು ಕೂಡ ಬರುವಂತಹದ್ದಿರುತ್ತೆ. ಹಾಗಾಗಿ ನಿಮ್ಮ ನಿಮ್ಮ ಜಾತಕಗಳಲ್ಲಿ ಸ್ವಲ್ಪ ಈ ಒಂದು ಶನಿಯ ಒಂದು ಸಂಚಾರ ಜಾತಕದಲ್ಲಿ ಅಂದರೆ ನಿಮ್ಮ ಜನ್ಮಕಾಲದಲ್ಲಿ ಎಲ್ಲಿತ್ತು ಅಂತ ಸ್ವಲ್ಪ ನೋಡಿಕೊಂಡು ಪರಿಹಾರ ಮಾಡ್ಕೊಳ್ಳೋದು ಉತ್ತಮವಾಗಿರುತ್ತೆ. ಏಕೆಂದರೆ ಗೋಚಾರದಲ್ಲಂತೂ ಶುಭದಾಯಕವಾದ ಫಲ ಕೊಡ್ತಾನೆ, ಆದರೆ ನಿಮ್ಮ ಜಾತಕದಲ್ಲಿ ಎಲ್ಲಿದ್ದಾನೆ, ಎಷ್ಟು ಪ್ರಮಾಣದಲ್ಲಿ, ಯಾವ ಸ್ಥಾನದಿಂದ ಏನೇನು ಬಲಗಳು ಕೊಡೋಕ್ಕೆ ರೆಡಿ ಇದ್ದಾನೆ ಅಂತ ಕೂಡ ನೋಡ್ಕೊಳ್ಳೋದಿರುತ್ತೆ. ಹಾಗಾಗಿ ಜಾತಕದಲ್ಲಿ ಕೂಡ ಗಮನಿಸಿ ನೋಡ್ಕೊಳ್ಳೋದ್ರಿಂದ ಈ ಥರ ಸ್ಥಾನಗಳಲ್ಲಿ ಏನಾದರೂ ವೈಪರೀತ್ಯ ಸ್ಥಿತಿಯಲ್ಲಿದ್ದರೆ ಸ್ವಲ್ಪ ಶನಿಯ ಒಂದು ಪರಿಹಾರಗಳು, ಶನಿದರ್ಶನ ಮಾಡೋದು, ಶನಿದೇವರ ಮುಂದೆ ಎಳುಬತ್ತಿ ಬೆಳೆಸುವಂಥ ಕಾರ್ಯಗಳು ಮಾಡ್ಕೊಳ್ಳೋದು ಶುಭ ಫಲ. ಒಟ್ಟಾರೆಯಾಗಿ ಒಂದು ಕುಂಭರಾಶಿಯವರಿಗೆ ಶ್ರೇಷ್ಠತೆಯಲ್ಲಿ ಶ್ರೇಷ್ಠವಾದಂತಹ ಜೀವನ ನೋಡುವಂತಹದ್ದಿರುತ್ತೆ. ಕುಂಭರಾಶಿಯವ್ರಿಗೂ ಕೂಡ ಮೂವತ್ತು ವರ್ಷದೊಳಗಡೆ ಏನಾದರೂ ಈಗ ಸಾಡೆ ಸಾತ್ ನಡೀತಾ ಇದ್ದರೆ ಅದು ಮಂದವಾದಂಥ ಸ್ಥಿತಿಯಲ್ಲಿರುತ್ತೆ. ಅರವತ್ತು ವರ್ಷದ ಒಳಗಡೆ ಇರ್ತಕ್ಕಂತಹ ಅವ್ರಿಗೆ ನಡೀತಾ ಇದ್ದರೆ ಎರಡನೇ ಬಾರಿ ಸೊ ಬಂದಿರತಕ್ಕಂತಹದ್ದು ಅಧಮಶನಿಯಾಗಿರುತ್ತೆ. ಹಾಗಾಗಿ ತುಂಬಾ ಸ್ಟ್ರೆಸ್ಸು, ಒತ್ತಡ, ಪ್ರೆಷರು, ಭಾರ ಹೊತ್ಕೊಂಡು ಜೀವನ ನಡೆದಂಗೆ ನಡೆಸಿದಂಗೆ ಇರುತ್ತೆ. ಆ ಸ್ಥಿತಿಯಲ್ಲಿ ಎರಡನೇ ಸ್ಥಿತಿಯಲ್ಲಿ ಬಂದಿರುತ್ತೆ. ಮೂರನೇ ಸ್ಥಿತಿ ಅಂದರೆ ಸೊ ಅಂದರೆ ಎಂಬತ್ತರಿಂದ ತೊಂಬತ್ತು ತೊಂಬತ್ತೈದು ಆ ಒಂದು ವಯಸ್ಸಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಬಂದಿದ್ದರೆ ಆಯುಷ್ಯ ದೋಷ ಬರುವಂಥ ಸ್ಥಿತಿಯಲ್ಲಿರ್ತದಕ್ಕೆ ಅಂತ ಅವರೆಲ್ಲರೂ ಕೂಡ ಶನಿ ಆರಾಧನೆ ಮಾಡ್ಕೊಳ್ಳಿ. ಆಯುಷ್ಯ ದೋಷದಲ್ಲಿ ಯಾವುದೇ ರೀತಿ ಗಂಡಾಂತರಗಳು ಬರುವುದಿಲ್ಲ, ಒಳ್ಳೆಯ ರೀತಿಯ ಪ್ರತಿಫಲಗಳು ಸಿಗತ್ತೆ. ನಿಮ್ಮೆಲ್ರಿಗೂ ಕೂಡ ಒಂದು ಶನಿ ಗ್ರಹದ ಒಂದು ಪ್ರತಿಫಲಗಳು ಚೆನ್ನಾಗಿ ಸಿಕ್ಕಲಿ, ಶನಿದೇವರ ಅನುಗ್ರಹ ಸಿಕ್ಕಲಿ, ನಿಮ್ಮ ಇಷ್ಟದೇವರ ಅನುಗ್ರಹ ಸದಾಕಾಲ ನಿಮ್ಮ ಮೇಲೆ ಇರಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.